ಏನು ಯಾವುದು ಕೂಡ ಒಂದು ಪದ ಸುಳ್ಳಿರಲ್ಲ. ನಾನು ಮಾತಾಡಿದಾಗ ನಾನು ಯಾವ ಸುಳ್ಳು ಹೇಳುವಂಥ ಅವಶ್ಯಕತೆಯೂ ನನಗಿಲ್ಲ. ಶಾಸಕರಿಗಾಗಲಿ ಸಚಿವರಿಗಾಗಲಿ ಭಾಳ ಕೋಪ ಬರ್ತದೆ. ನಿಜ ಹೇಳಿದರೆ ಮೂಗ್ ಮೇಲೆ ಕೋಪ ಇರ್ತದೆ ಅವರಿಗೆ. ಆದರೆ ನೀವು ಹದಿನಾಲ್ಕು ತಿಂಗಳಲ್ಲಿ ಹದಿನಾಲ್ಕು ಕೋಟಿ ತಂದಿಲ್ಲ ಇಲ್ಲಿ. ಇನ್ನಾದರೂ ಈ ರಾಜಕಾರಣ, ಈ ದ್ವೇಷ ಎಲ್ಲ ಬಿಟ್ಟು ಈ ಸರ್ಕಾರ ಬಂದ ಮೇಲೆ ಇದನ್ನು ರದ್ದು ಮಾಡಿ, ಕ್ರಿಯಾ ಯೋಜನೆಯನ್ನು ರದ್ದು ಮಾಡಿ ಅಲ್ವಾ? ನೀವೆಲ್ಲ ಇದ್ದೀರಲ್ಲ ನಗರಸಭೆ ಸದಸ್ಯರು, ರದ್ದು ಮಾಡಿ ನಾವು ಪ್ರತಿ ಕೌನ್ಸಿಲರ್ನ, ಈವನ್ ಕಾಂಗ್ರೆಸ್ ಕೌನ್ಸಿಲರ್ಸ್ನ ಕೂಡ ನಾನು ಅವರ ಅವರ ವಾರ್ಡ್ಗಳಲ್ಲಿ ಯಾವ ಥರ ಕೆಲಸ ಆಗಬೇಕು ಎಲ್ಲರ ಸಹಮತ ತೆಗೆದುಕೊಂಡು ನಾನು ಕ್ರಿಯಾ ಯೋಜನೆಯನ್ನು ಸಿದ್ಧಪಡಿಸಿದ್ದೆ.
ಟೆಂಡ್ರ್ ಕ್ಷೇತ್ರದಲ್ಲಿ
ಆಫೀಷಿಯಲಾಗಿ ಮೀಟಿಂಗ್ ಮಾಡಿದ್ವಿ ಕೌನ್ಸಿಲರ್ಸ್ ಜೊತೆ, ಎಲ್ಲ ಪಕ್ಷಗಳ ಕೌನ್ಸಿಲರ್ಸ್ ಜೊತೆ ಮಾಡಿದ್ವಿ, ನಗರಸಭೆಯಲ್ಲಿ ಒಂದ್ಸಲಿ ಮಾಡಿದ್ವಿ, ಇದರದ್ದೆಲ್ಲ ಮಂಜೂರಾತಿ ತಗೊಂಡು ಮಾಡಿದ್ವಿ ಸರ್. ಇದು ಇದನ್ನು ರದ್ದು ಮಾಡಿ, ಯಾಕೆಂದರೆ ಹದಿನಾಲ್ಕು ತಿಂಗಳಾಯಿತು. ಶಾಸಕರಿಗಾಗಲಿ ಸಚಿವರಿಗಾಗಲಿ ಭಾಳ ಕೋಪ ಬರ್ತದೆ. ನಿಜ ಹೇಳಿದರೆ ಮೂಗ್ ಮೇಲೆ ಕೋಪ ಇರ್ತದೆ ಅವರಿಗೆ. ಆದರೆ ನೀವು ಹದಿನಾಲ್ಕು ತಿಂಗಳಲ್ಲಿ ಹದಿನಾಲ್ಕು ಕೋಟಿ ತಂದಿಲ್ಲ. ನೀವು ನಗರಕ್ಕೆ ಒಂದು ಕೋಟಿ ರೂಪಾಯಿ ತರಲಿಕ್ಕಾಗಿಲ್ಲ. ನಾವು ತಂದಂಥ ಐವತ್ತು ಕೋಟಿನ ರದ್ದು ಮಾಡಿ ನಿಮಗೆ ಬೇಕಾದಂತೆ ಅದೇ ದುಡ್ಡಿನಲ್ಲಿ ನಿಮ್ಮ ಕಾಂಗ್ರೆಸ್ ಕೌನ್ಸಿಲರ್ಸ್ಗಳಿಗೆ ಹೇಳ್ದಂಗೆ ನಿಮಗೆ ಮನಸ್ಸೋ ಇಚ್ಛೆ, ಅದೇನು ವೈಜ್ಞಾನಿಕವಾಗಿ ಯಾವ ರೀತಿ ನಗರ ಇರಬೇಕು ಅಂತ ನಿಮಗೇನಾದರೂ ಯೋಚನೆ ಇದೆಯಾ? ಈ ನಗರದ ಬಗ್ಗೆ ಮುನ್ನೋಟ ಇದೆಯಾ? ಇನ್ನೋಟನೂ ಇಲ್ಲ, ಮುನ್ನೋಟನೂ ಇಲ್ಲ,
ಹದಿನಾಲ್ಕು ತಿಂಗಳಲ್ಲಿ ಒಂದು ಕೆಲಸ ಆಗಿಲ್ಲ ಇವತ್ತು.
ಆಗಿಲ್ಲ. ಇದನ್ನು ಈಗ ಟೆಂಡರ್ ಎಲ್ಲ ಮಾಡಿ ನಾವೇ ತಂದಿದ್ದು ಐವತ್ತು ಕೋಟಿ ಅಂತೇಳಿ ಪೂಜೆ ಮಾಡ್ತಾರಂತೆ. ಅವ್ರದ್ದು ಹೊಸ ಕ್ರಿಯಾ ಯೋಜನೆ ಇಪ್ಪತ್ನಾಲ್ಕು ಅದು ಇಟ್ಕೊಂಡಿದ್ದೀನಿ. ನಿಮಗೆಲ್ಲರಿಗೂ ಪ್ರತಿ ಕಾಪಿ ಕೊಡ್ತೀನಿ. ನಾನೇನು ಯಾವುದು ಕೂಡ ಒಂದು ಪದ ಸುಳ್ಳಿರಲ್ಲ. ನಾನು ಮಾತಾಡಿದಾಗ ನಾನು ಯಾವ ಸುಳ್ಳು ಹೇಳುವಂಥ ಅವಶ್ಯಕತೆಯೂ ನನಗಿಲ್ಲ. ಪ್ರತಿಯೊಬ್ಬರಿಗೂ ಇದನ್ನು ಕಾಪಿ ಮಾಡಿಸಿ ನಿಮ್ಗೆ ಕೊಡ್ತೀನಿ, ಇದು ನಿಮಗಿರಲಿ. ನಾನು ಇನ್ನಾದರೂ ಈ ರಾಜಕಾರಣ, ಈ ದ್ವೇಷ ಎಲ್ಲ ಬಿಟ್ಟು ಈ ಸರ್ಕಾರದಲ್ಲಿ ಹಣ ತನ್ನಿ, ಅನುದಾನ ತನ್ನಿ, ಹೊಸ ಕಾರ್ಯಕ್ರಮಗಳು ಕೊಡಿ. ನಾವು ಮಾಡಿರೋದನ್ನೇ ಮತ್ತೆ ಎಷ್ಟು ಸಲ ನಮ್ಮ ನಮ್ಮ ಹೆಸರನ್ನ ಹೊಡೆದಾಕ ನಿಮ್ಮ ಹೆಸ್ರು ಹಾಕ್ಕೊಂತೀರಿ, ಎಷ್ಟು ಸಲ ಆಗ ಆಯ್ತು, ಹದಿನಾಲ್ಕು ತಿಂಗಳು ಆಗೋಯ್ತು, ಇನ್ಮೇಲಾದರೂ ಮಾಡಿ ನೋಡಿ. ನಮ್ಮ ಕೇಂದ್ರ ಸರ್ಕಾರದಿಂದ ಮೂರು ಸಾವಿರದ ಐನೂರು ಕೋಟಿ ನಾವು ಬರ ಪರಿಹಾರಕ್ಕೆ ಹಣ ಕೊಟ್ಟು, ಈ ರಾಜ್ಯ ಸರ್ಕಾರದಿಂದ ಒಂದು ಬಿಡಿ ಕಾಸು ಕೊಡಲಿಲ್ಲ, ಒಂದೇ ಒಂದು ಬಿಡಿ ಕಾಸು ಕೊಟ್ಟಿಲ್ಲ.